ಸಾವಿರ ಲೀಟರ್ ಒಳ್ಳೆಣ್ಣೆ, ಒಂದು ಮೂರು ಕ್ವಿಂಟಲ್ ತುಪ್ಪ, ಒಂದು ಐದು ಕ್ವಿಂಟಲ್ ಮೈದಾ ಹಿಟ್ಟು, ಒಂದು ಮೂವತ್ತು ಕ್ವಿಂಟಲ್ ಹಸಿಕಡಲೆ ಹಿಟ್ಟು ಮತ್ತು ಒಂದು ಐವತ್ತು ಕೆಜಿ ಏಲಕ್ಕಿ.
ಇದೆಲ್ಲ ಬಳಸಿ ಮಾಡಿದ ಮೈಸೂರು ಪಾಕು ಕ್ವಿಂಟಲ್ ಆಗ್ಬೋದು ಸರ್, ಅಥವಾ ಎಷ್ಟು ಟನ್ ಆಗ್ಬೋದು ಅಂತ?
ಟೋಟಲ್ ಒಂದು ನೂರ ಎಪ್ಪತ್ತು ಕ್ವಿಂಟಲ್. ನಮ್ಮ ಅಂದಾಜಿನ ಪ್ರಕಾರ ಇದೆಲ್ಲ ಸೇರಿ ಒಂದು ನೂರ ಎಪ್ಪತ್ತು ಕ್ವಿಂಟಲ್ ಆಗುತ್ತೆ ಮೈಸೂರು ಪಾಕ್.
ಮೈಸೂರು ಪಾಕು. ಒಂದು ಅಂದಾಜು ಖರ್ಚು ಎಷ್ಟಂತ ಆಗ್ಬೋದು?
ನಮಗಿದು ಅಂದಾಜು ಖರ್ಚು ಹೆಚ್ಚು ಕಮ್ಮಿ ಒಂದು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತು ಲಕ್ಷ ನಾವು ವೆಚ್ಚ ಅಂದಾಜು ಮಾಡಿದ್ದೀವಿ.
ಸ್ನೇಹಿತರೆ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತಾರು ಗವಿಸಿದ್ದೇಶ್ವರ ಜಾತ್ರೆ ಈಗ ಆಲ್ರೆಡಿ ಶುರುವಾಗಿ ನಮಗ್ ಮೂರ್ ದಿನ ಆಯ್ತು. ಆದ್ರೆ ಇನ್ನೂ ಜಾತ್ರೆ ಶುರುವಾಗಕ್ ಮೂರ್ ದಿನ ಇದೆ. ಆದ್ರೆ ಇದನ್ನೆಲ್ಲ ಹೊರತುಪಡಿಸಿ ಪ್ರತಿ ವರ್ಷದಂತೆ ಈ ವರ್ಷನೂ ನಮ್ಮ ಸಿಂಧನೂರು ಗೆಳೆಯರ ಬಳಗದ ವತಿಯಿಂದ ಹೋದ ವರ್ಷ ಎಲ್ಲ ಜಿಲೇಬಿ ಮಾಡಿದ್ರು, ಈ ವರ್ಷ ಮೈಸೂರು ಪಾಕ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಈ ವರ್ಷದ ವಿಶೇಷ ಏನು ಅಂತ ಕೇಳ್ತಾ ಮಾತಾಡೋಣ. ಮೈಸೂರು ಪಾಕ್ ವಿಶೇಷನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ಹೋಗೋಣ.
ಸಾವಿರ ಲೀಟರ್ ಒಳ್ಳೆಣ್ಣೆ, ಒಂದು ಮೂರು ಕ್ವಿಂಟಲ್ ತುಪ್ಪ, ಆಮೇಲೆ ಒಂದು ಐದು ಕ್ವಿಂಟಲ್ ಮೈದಾ ಹಿಟ್ಟು, ಒಂದು ಮೂವತ್ತು ಕ್ವಿಂಟಲ್ ಹಸಿಕಡಲೆ ಹಿಟ್ಟು ಮತ್ತು ಒಂದು ಐವತ್ತು ಕೆಜಿ ಏಲಕ್ಕಿ. ಏಲಕ್ಕಿ ಬೇಕಾಗುತ್ತೆ, ಯಾಕಂದ್ರೆ ಅದು ಫ್ಲೇವರ್ ಬರಬೇಕು, ಸ್ವಲ್ಪ ಟೇಸ್ಟ್ ಬರ್ಬೇಕಂತ ಹೇಳಿದ್ರೆ.
ಹೌದು.
ಹಾ ಸರ್.
ಸೊ ಹಂಗಾಗಿ ಆ ಒಂದು ಟೇಸ್ಟಿಗೆ ತಕ್ಕಂಗ ಆ ಒಂದು ಏಲಕ್ಕಿ ಕೂಡ ಬಳಸಲಿಕ್ಕೆ ಒಂದು ಈ ಬಾಣಸಿಗರೆಲ್ಲ ಸಜೆಸ್ಟ್ ಮಾಡೋದ್ರಿಂದ ಅದನ್ನು ಕೂಡ ನಾವು ಕ್ವಾಂಟಿಟಿ ಜಾಸ್ತಿ ಮಾಡಿದ್ದೀವಿ ಈ ಸಲ ಹಾಕ್ಲಿಕ್ಕೆ ಅಂತ.
ಸರ್, ಮನೇಲಿ ಯಾವ್ದಾದ್ರು ಅಡಿಗೆ ಮಾಡಿದ್ರೆ ಐದು ರೂಪಾಯಿಂದ ಹತ್ತು ರೂಪಾಯಿ ಏಲಕ್ಕಿ ಹಾಕಿದ್ರೆ ಜಗ್ಗ ಇವತ್ತು ಅಂತೀವಿ, ನೀವು ಐವತ್ತು ಕೆಜಿ ಏಲಕ್ಕಿ ಅಂತೀರಲ್ಲ ಸರ್.
ಇದು ದೊಡ್ಡದಲ್ಲ, ಯಾಕಂದ್ರೆ ಇದು ಅರವತ್ತು ಕ್ವಿಂಟಲ್ ಸಕ್ಕರೆದು ತಯಾರಾಗ್ತಾ ಇದೆ ಅಂದಾಗ ಅದು ಪ್ರಮಾಣಕ್ಕೆ ಐವತ್ತು ಕ್ವಿಂಟಲ್ ಐವತ್ತು ಕೆ ಜಿ ಏನು ದೊಡ್ಡದೇನಲ್ಲ ಅದು ಮಾಡ್ತಕ್ಕಂಥದ್ದು ಏಲಕ್ಕಿ.
ಹೌದು, ಹಾ,
ಯಾಕಂದ್ರೆ ಅದಕ್ಕೆ ಬೇಕೇ ಬೇಕಾಗತ್ತಲ್ಲ. ಒಂದು ಕ್ವಿಂಟಲ್ಗೆ ಒಂದು ಐದು ಕೆ ಜಿ ಅಂತ ಹಿಡ್ಕೊಂಡ್ರೆ ಈ ಅರವತ್ತಾರ ಇಲ್ಲಿ ಮೂವತ್ತು ಕರೆಕ್ಟ್ ಐವತ್ತು ಕೆ ಜಿ ಲೆಕ್ಕಕ್ಕೆ ಅದು ಒಂದೇ ಬರ್ತದೆ ಈ ಥರ.
ಗ್ರೇಟ್ ಸರ್. ಇದ್ರ ಸಿದ್ಧತೆ ಎಲ್ಲ ಹೆಂಗ್ ನಡೆದೈತೆ ಸರ್ ಫಸ್ಟ್?
ಏನಿಲ್ಲ, ಒಂದು ತಿಂಗಳಿಂದ ಪ್ರತಿ ಸಲ ಒಂದು ತಿಂಗಳಿಂದ ಕಾರ್ಯಕ್ರಮದ ಏನು ಸ್ವೀಟ್ ಮಾಡ್ಬೇಕಂತ ನಾವು ಡಿಸೈಡ್ ಮಾಡಿ, ಸೊ ಅಜ್ಜಾರ್ ಕಡ್ಲಿಂದ ಒಂದು ಅಪ್ಪಣೆ ತಗೊಂಡು ಒಂದು ತಿಂಗಳಿಂದ ಇದು ಪ್ರಿಪ್ರೇಷನ್ ನಡೀತೆ.
ಹ್ಮ್
ಎಲ್ಲಿ ಬಾಣಸಿಗರು ನಮ್ಗೆ ಸಿಗ್ತಾರೆ, ಸೊ ಎಲ್ಲಿ ಯಾವುದು ನಮಗೆ ಚೆನ್ನಾಗಿರ್ತಕ್ಕಂಥದ್ದು ಹಿಟ್ಟು ಹೆಂಗ ಏನು, ಎಲ್ಲಿ ಹಾಕ್ಸಿ ಮಾಡೋದು, ಆಮೇಲೆ ಸಕ್ಕರೆ ಎಲ್ಲಿ, ಎಣ್ಣೆ ಏನು, ಅದೆಲ್ಲದನ್ನ ಒಂದು ಒಳ್ಳೆ ಕ್ವಾಲಿಟಿ ಒಂದು ರೀತಿ ಇರತಕ್ಕಂಥದ್ದನ್ನ ಖರೀದಿ ಮಾಡಿ ತಯಾರು ಮಾಡಿ, ಸೊ ಎಲ್ಲ ಬಾಣಸಿಗರನ್ನ ಕೂಡಿಸಿಕೊಂಡು ಇಲ್ಲಿಗೆ ತಂದು ಮಾಡಿ ರೆಡಿ ಮಾಡ್ಲಿಕ್ಕೆ ಒಂದು ತಿಂಗಳ ಸಿದ್ಧತೆ ಆಗೇ ಆಗುತ್ತೆ.
ಹ್ಮ್ ಹ್ಮ್
ಪ್ರತಿ ವರ್ಷನೂ ಒಂದು ತಿಂಗಳ ನಮಗೆ ಇದ್ರ ಬಗ್ಗೆ ಪ್ರಿಪ್ರೇಷನ್ ಇರುತ್ತೆ. ಸೊ ನಾವು ಪ್ರತಿ ಸಲ ನಾವು ಜಾತ್ರೆ ದಿನ ಐದನೇ ತಾರೀಕಿನಿಂದ ಸ್ಟಾರ್ಟ್ ಮಾಡ್ತಿದ್ವಿ.
ಹ್ಮ್
ಈ ಸಲ ಜಲ್ದಿ, ಯಾಕಂದ್ರೆ ಇದು ಒಂದು ಮೈಸೂರು ಪಾಕು ಒಂದು ಡೇ ಮಾಡಿಟ್ರೆ ದಾಸೋಹಕ್ಕೆ ಬಳಸ್ಲಿಕ್ಕೆ ಏನು ತೊಂದರೆ ಇಲ್ಲ. ಆ ಒಂದು ಉದ್ದೇಶದಿಂದ ನಾವೇನ್ ಮಾಡಿದ್ವಿ, ಸೊ ಇವತ್ತು ಮೂರು ನಾಲ್ಕು ತಯಾರು ಮಾಡಿ ಐದರ್ಲಿಂದ ಐದು ಆರು ಏಳಕ್ಕ ದಾಸೋಹಕ್ಕೆ ಊಟ ಬಡಿಸ್ತಾ ಇದೀವಿ.
ಕೊಡ್ಬೇಕಂತ ಸರ್. ಈಗ ಇದನ್ನೆಲ್ಲ ತಯಾರು ಮಾಡಕ ಇಷ್ಟೆಲ್ಲ ಖರ್ಚು ವೆಚ್ಚ ಎಲ್ಲ ಹೆಂಗ್ ಸರ್ ಇದು?
ಏನಿಲ್ಲ, ಒಂದು ಗೆಳೆಯರ ಬಳಗ ಟೀಮ್ ಅಂತಿದೆ ನಮ್ದು, ಒಂದು ಐದಾರು ಮಂದಿ ಟೀಮ್.
ಹಾ ಸರ್.
ಅದ್ರ ಜೊತೆ ಎಲ್ಲರೂ ಭಾಳ ಮಂದಿ ಕೈ ಜೋಡಿಸ್ತಾರ.
ಹ್ಮ್
ಸೊ ನಾವು ಕೆಲವೊಬ್ರು ಐವತ್ತು ಸಾವಿರ, ಕೆಲವೊಬ್ರು ಲಕ್ಷ ಹಾಕೊಂಡಿರ್ತೀವಿ.
ಹ್ಮ್
ಒಂದು ಐದು ಹತ್ತು ಲಕ್ಷ ರೂಪಾಯಿ ಪಟ್ಟಿ ನಾವು ಮಾಡ್ಕೊಂಡಿರ್ತೀವಿ ಗೆಳ ಬೆಳೆ ಒಂದು. ಮತ್ತೆ ನಮ್ದು ವಿಜಯ್ ಕುಮಾರ್ ಅಂತ ಇದ್ದಾರೆ, ಸೊ ಗವಿಸಿದ್ದೇಶ್ವರ ಆಗ್ರ ಫುಡ್ಸು, ಅದು ಎಷ್ಟು ಖರ್ಚು ಬರುತ್ತೆ ಮ್ಯಾಗದ ಹತ್ತು ಹನ್ನೆರಡು ಲಕ್ಷ ಬಂದ್ರೆ ಅವ್ರು ಹಾಕೊಂಡು ಈ ತರ ಪ್ರತಿ ವರ್ಷನೂ ಅಷ್ಟೇ ರೆಡಿ ಮಾಡ್ಕೊಂಡು ಹಾಕೊಳ್ಳೋದು ಎಲ್ಲ ಇರುತ್ತೆ, ಎಲ್ಲರೂ ಕೊಡ್ತಾರ.
ಏನ್ ಸರ್ ಇದು?
ಇದರಲ್ಲಿ ಯಾರನ್ನು ನಾವು ದುಡ್ಡು ಯಾರನ್ನು ಕೇಳಲ್ಲ, ಸೇವೆ ಮಾಡಕ್ ಬರೀ ಅಂತ ಕರಿತೀವಿ ಹೊರತು ದುಡ್ಡು ಕೊಡು ಅಂತ ಕೇಳಲ್ಲ.
ಹಾಂ
ಸೊ ಅದನ್ನ ಎಷ್ಟು ಬರುತ್ತೆ ಖರ್ಚು ಅಷ್ಟು ಹಾಕ್ಯಂತೀವಿ, ಹಾಕೊಂಡು ಅಷ್ಟು ಸಫಿಶಿಯಂಟ್ ಅಲ್ಲಿಗೆ ರೆಡಿ ಆಗುತ್ತೆ, ಮಾಡೇ ಮಾಡ್ತಾರ. ಪ್ರತಿ ವರ್ಷ ಅವರೇ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ಖರ್ಚು ಅವರೇ ಬೀಳುತ್ತೆ. ಗವಿಸಿದ್ದೇಶ್ವರ ಆಗ್ರ ಫುಡ್ಸ್ ಅಂತ ಏನಿದೆ ನಮ್ದು ವಿಜಯ್ ಕುಮಾರ್ ಅವರು, ಅವರ ನೇತೃತ್ವದಲ್ಲಿ ನಮ್ದೊಂದು ಟೀಮ್.
ಹಾಂ ಸರ್,
ಬಟ್ ಆತನ ಹೆಸರು ಟೀಮ್ ಅದೆಲ್ಲ ಎಲ್ಲರೂ ಇದ್ರ ನಾವು ಕೈ ಜೋಡಿಸ್ತಾರ ಸಿಂಧನೂರು ಗೆಳೆಯರ ಬಳಗ.
ಸಿಂಧನೂರು ಗೆಳೆಯರ ಬಳಗ.
ಯಾಕಂದ್ರೆ ಸಾಕಷ್ಟು ಮಂದಿ ಇದ್ರ ಸೇರ್ತಾ ಇದಾರೆ, ಬರ್ತಾ ಇದಾರೆ, ಸ್ವಯಂ ಪ್ರೇರಿತವಾಗಿ ಬರ್ತಾರೆ, ಯಾರನ್ನ ಕರೆಯಲ್ಲ ನಾವು. ಇದು ಏನಂದ್ರೆ ನಮ್ದು ಏನೋ ಒಂದು ಗ್ರೂಪ್ ನಲ್ಲಿ ಆಕ್ಟಿವೇಟ್ ಮಾಡ್ತೀವಿ.
ಹ್ಞೂ
ಸೊ ಜಾತ್ರೆ ಇಂಥ ಸ್ವೀಟ್ ಮಾಡಕ್ ಈ ಸಲ ತಯಾರಿ ಅಂದ ತಕ್ಷಣನೇ ಎಲ್ಲ ಸ್ವಯಂ ಪ್ರೇರಿತವಾಗಿ ಬಂದ್ಬಿಡ್ತಾರೆ. ಅವ್ರು ಯಾರ್ಯಾರು ಏನೇನ್ ಸೇವೆ ಮಾಡ್ಬೇಕು ಅವ್ರು ಮಾಡ್ತಾ ಇರ್ತಾರೆ.
Great great
so ಒಂದು ಸುಮ್ನೆ ಹೆಸರ ಒಂದು ಗ್ರೂಪ್
ಸರ್. ಈಗ ಮೈಸೂರು ಪಾಕು ಹೆಂಗ್ ರೆಡಿ ಆಗತ್ತಂತ ಹೇಳ್ರಿ ಸರ್ ಅಜ್ಜಂಗೆ.
ಏನ್ ರೆಡಿ ಆಗೋದನ್ನಕ್ಕೆ ಏನಿಲ್ಲ. ಅದಕ್ಕೆ ಸೊ ಹಿಟ್ಟು ಆಣ ಫಸ್ಟ್ ಸಕ್ಕರೆ ಆಣ ಕಾಯಿಸ್ಕೊಂತಾರ.
ಹಾಂ ಸರ್.
ಸೊ ಸಕ್ಕರೆ ಆಣ ಕಾಯಿಸ್ಕೊಂಡು ಆಮೇಲೆ ಹಂಗೆ ಎಣ್ಣೆನ ಕಾಸ್ತಾ ಇರ್ತಾರೆ.
ಹ್ಞೂ
ಸೊ ಸಕ್ಕರೆ ಆಣದಲ್ಲಿ ಹಸೆ ಕಡ್ಲೆ ಹಿಟ್ಟು ಮತ್ತು ಮೈದಾ ಹಿಟ್ಟು ಮಿಕ್ಸ್ ಮಾಡಿ, ತುಪ್ಪ ಮಿಕ್ಸ್ ಮಾಡಿ, ಸೊ ಅದ್ರಲ್ಲಿ ಹಾಕಿ ತಿರುಗ್ತಾ ಇರ್ತಾರೆ.
ಹ್ಞೂ
ತಿರುವಿ ಸೊ ಅದರಲ್ಲಿ ಸೊ ಎಣ್ಣೆನ ಹಾಕ್ಯಂತನ ಎಣ್ಣೆನ ಕಾಯಿಸ್ಕೊಂಡಿರ್ತಾರೆ ಅವ್ರು. ಸೊ ಇವೆಲ್ಲ ಆದೋನಿ, ಆಮೇಲೆ ಡಾಣಾಪುರ, ಆಮೇಲೆ ಗಬ್ಬೂರು, ಮಸ್ಕಿ, ಬಳಗನೂರು, ಆನಂತರ ತಾವರಗೇರ, ತಾವರಗೇರ ಸುತ್ತಮುತ್ತ ಟೀಮ್ ಇದೆ.
ಎಲ್ಲಿಂದ ಕರ್ಕೊಂಬಂದಿರಿ ಸರ್ ಈ ಬಾಣಸಿಗರು? ಹಾಂ
ಒಂದೊಂದು ಕಡೆ ಒಬ್ಬೊಬ್ರು ಟೀಮ್, ಆನಂದ್ ಮತ್ತು ಮಲ್ಲಯ್ಯ ಅಂತ ಆ ಕಡೆ ಆದೋನಿ ಭಾಗ, ಈ ಕಡೆ ಗಬ್ಬೂರದಲ್ಲಿ ಅಲ್ಲಿ ಅವರು ಮಲ್ಲಯ್ಯ ಅಂತ ಅವ್ರು ಇದ್ದಾರೆ.
ಹಾಂ
ಆಮೇಲೆ ಈ ಕಡೆಗೆ ತಾವರಗೇರ ಸೈಡ್ ಮೈಬೂ ಅಂತ ಅವ್ರು ಇದ್ದಾರೆ. ಸೊ ಒಂದು ಮಸ್ಕಿಯಲ್ಲಿ ಬಳಗನೂರು ನಮ್ಮ ಬಸಲಿಂಗ ಅಂತ ಹೇಳ್ಬಿಟ್ಟು ತಾಳಿಕೋಟೆ ಅವರು, ಅವರು ಒಂದು ವರ್ಷ ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಕೆಲಸ ಮಾಡ್ತಾರೆ.
ಹಾಂ
ಸೊ ಇವರೆಲ್ಲ ಮಾಸ್ಟರ್ಗಳು, ಇವ್ರಿಗೆ ನಾವು ಜವಾಬ್ದಾರಿ ಹೇಳ್ಬಿಟ್ಟಿರ್ತೀವಿ. ಅವ್ರು ತಾವು ತಾವೆಲ್ಲ ಮಾಡಿಕೊಂಡು ಕರ್ಕೊಂಡು ಎಲ್ಲ ನುರಿತ ಬಾಣಸಿಗರು ಇರ್ತಾರೆ.
ಹ್ಞೂ ಓಕೆ.
ನಾನು ಅವ್ರ ನಮಗೇನೋ ಒಬ್ರ ಹೆಸರಷ್ಟ ನಾವು ಹೇಳ್ತೀವಿ, ಬಟ್ ಅವ್ರೆಲ್ಲರೂ ಅದ್ರಲ್ಲಿ ಇರ್ತಾರ, ಅವ್ರ ತಂಡನೇ ಇರುತ್ತೆ.
ಹಾಂ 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 ಸರ್, ಈಗ ಇವ್ರನ್ನ ಬಾಣಸಿಗರನ್ನೆಲ್ಲ ಅಂದ್ರೆ ಸೇವೆ ಥರ ಬಂದಿರೋದ ಅಥವಾ ಪೇಮೆಂಟ್?
ಹ್ಮ್ ಹ್ಮ್ ಕೆಲ ಇದೆ, ಕೆಲವೊಬ್ರು ಸೇವೆಗೆ ಬಂದಿದ್ದಾರೆ, ಕೆಲವೊಬ್ರು ನಾವು ಪೇಮೆಂಟ್ ಏನು ಅವ್ರು ಏನ್ ಕೇಳ್ತಾರಪ್ಪ ಅಂತ ನಾವು ಕೊಡ್ತೀವಿ ಅಂತ ಹೇಳಿದೀವಿ.
ಹ್ಞೂ ಹ್ಞೂ
ಕೆಲವೊಬ್ರು ಯಾಕಂತಂದ್ರೆ ಇದೇ ಕೆಲಸ ಮಾಡ್ತಾ ಇರ್ತಾರೆ ಹೊರಗಡೆ, ಪಾಪ ಅವ್ರ ಕೆಲಸ ಬಿಟ್ಟು ಇಲ್ಲಿ ಬರ್ಬೇಕಾಗಿರುತ್ತೆ, ಇದ್ರ ಮ್ಯಾಗ ದುಡುಕಿರುತ್ತೆ ಕೆಲವೊಬ್ರಿಗೆ.
ಹೌದೌದು, ಖಂಡಿತವಾಗ್ಲು. ಹ್ಞೂ
ಸೊ ಅಂಥವ್ರಿಗೆ ನಾವು ಏನಾದ್ರೂ ಪೇಮೆಂಟ್ ಹಾಕಿ ಕೊಡ್ತೀವಿ ಅಂತ ಹೇಳಿದೀವಿ.
ಹ್ಞೂ
ಆಲ್ಮೋಸ್ಟ್ ಅಲ್ಲಿ ಭಾಳ ಮಂದಿ ಇದ್ರ ಪೇಮೆಂಟ್ ಯಾರು ಬಂದಿಲ್ಲ. ಸ್ವಲ್ಪ ಕೆಲವೊಬ್ರು ಮಂದಿ ಬಂದಿರ್ತಾರ, ಅವರಿಗೆ ಹೋಗೋ ಬರೋ ಬಸ್ ಚಾರ್ಜು ಸ್ವಲ್ಪ ಏನಾರು ಹಾಕಿ ಕೊಡ್ತೀವಿ.
ಹಾಂ ಹಾಂ ಹಾಂ
ಯಾಕಂದ್ರೆ ಸಮಿತಿ ಕಡೆಯಿಂದ ನಾವು ಹೇಳಿವಿ ಹಿಂಗೆ ಸರ್ ಇದೆ ಅಂತ. ಸೊ ಅವ್ರು ಏನು ಕೇಳ್ತಾರ ಅದನ್ನ ಕೊಡ್ತೀವಿ, ಏನು ಅದ್ರ ಬಗ್ಗೆ ಏನಿದೆ.
ಟೋಟಲ್ ಎಷ್ಟು ಜನ ಸರ್ ಬಂದಿರೋದು
ಈಗ ಒಂದು ನೂರು ಜನ ಬಂದಿದ್ದಾರೆ ಬಾಣಸಿಗರು, ನೂರು ಜನ ಬಂದಿದ್ದಾರೆ.
ಬಾಣಸಿಗರು? ಬಾಣಸಿಗರು ಮಾತ್ರ ನೂರು ಜನ. ನಿಮ್ಮದು ಟೀಮ್ ಸರ್?
ಹೆಲ್ಪರ್ಸ್ ಅವ್ರೊಂದು ಮುನ್ನೂರು ಜನ ಅದಾರೆ.
ಮುನ್ನೂರು ಜನ.
ಹ್ಮ್ ಹೌದೌದು, ಒಂದು ಐದು ಐದ್ನೂರು ಜನ.
ಟೋಟಲ್ ಒಂದು ಐನೂರು ಜನ ಆಗ್ತೀರಾ ಸರ್? ಐನೂರು ಜನ ಸೇರಿ ಎಷ್ಟು ಕ್ವಿಂಟಲ್ ಸರ್ ಈಗಿದು?
ಇದು ಅರವತ್ತು ಕ್ವಿಂಟಲ್ ತಯಾರಾಗ್ತಾ ಇದೆ, ಇನ್ನೂ ಜಾಸ್ತಿ ಆಗ್ಬೋದು.
ಅರವತ್ತು ಕ್ವಿಂಟಲ್. ಹಾಂ
ನಮಗೇನಂದ್ರೆ ಎರಡು ಮೂರು ನಾಲ್ಕಕ್ಕೆ ಎಷ್ಟು ಬೇಕು ಅಷ್ಟು ಪ್ರಮಾಣದಲ್ಲಿ ನಾವು ಮಾಡಿಕೊಡ್ತೀವಿ.
ಹಾಂ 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 ಗ್ರೇಟ್.
ಹಿಂಗೆ ಅರವತ್ತು ಕ್ವಿಂಟಲ್ ಒಂದು ಸಕ್ಕರೆ ಅಂತ ಹೇಳಿದ್ರೆ ಇನ್ನೂ ಒಂದು ಹತ್ತು ಕ್ವಿಂಟಲ್ ಆರ ಆಗ್ಬೋದು. ಯಾಕಂದ್ರೆ ಪೀಸ್ ಲೆಕ್ಕ ಹಾಕ್ತಿರ್ತೀವಲ್ಲ, ಗೊತ್ತಾಗುತ್ತೆ.
ಹಾ ಓಹೋ
ಸೊ ದಾಸೋಹಕ್ಕೆ ಎಷ್ಟು ಉಣ್ತಾರೆ ಅನ್ನೋದು ಅಂದಾಜು ಇಟ್ಟುಕೊಂಡು ಸೊ ಮಹಾಪ್ರಸಾದಕ್ಕೆ ಯಾವುದು ಕೊರತೆ ಆಗ್ಲಾರ್ದಂಗೆ ಒಟ್ಟು ಎರಡು ದಿನ ಮಾತ್ರ ಮುಂಜಾನೆ ಐದು ಮತ್ತು ಆರು ಕ ಸಂಪೂರ್ಣ ಮೈಸೂರು ಪಾಕ್ ಇರುತ್ತೆ ಜನರಿಗೆ.
ಹಾ ಎಲ್ಲರಿಗೂ ಈ ಸರಿ ಮತ್ತೆ ಮೈಸೂರು ಪಾಕು. ಹಾ ಹೋದ ವರ್ಷ ಜಿಲೇಬಿ, ಈ ವರ್ಷ ಮೈಸೂರು ಪಾಕು.
ಹ್ಮ್ ಮೈಸೂರು ಪಾಕ್ ಈ ಸಲ ಮೈಸೂರು ಪಾಕ್ ಲಾಸ್ಟ್ ಇಯರ್ ಎರಡು ಶೇಂಗಾದ ಹೋಳಿಗೆ, ಆ ಕಡೆಗೆ ಬೂಂದೆ, ಉದುರು ಮಾದ್ಲಿ ಎಲ್ಲ ಆಗ್ತಾ ಇತ್ತು.
ಹಾ ಸರ್, ಎಷ್ಟು ವರ್ಷ ಆಯ್ತು ನಿಮ್ಮ ಸಿನ್ನೂರು?
ಇದು ಹತ್ತನೇ ವರ್ಷ ಸೇವೆ.
ಹತ್ತನೇ ವರ್ಷದ ಸೇವೆ.
ಹೌದು, ಪ್ರತಿಯೊಂದು ವರ್ಷನೂ ಒಂದೊಂದು ರೀತಿ ಮಾಡ್ಕೊಂತ ಹೋಗೋದು ಈ ಥರ.
Wow, great. ಹಾ ಅಂದ್ರೆ ನೀವು ಇದನ್ನೇ ಮಾಡ್ಬೇಕು ಈ ವರ್ಷ ಅಂತ ಯಾವಾಗ ಡಿಸೈಡ್ ಮಾಡ್ತೀರಿ ಸರ್?
ನಾವು ಆತಿ ಜಾತ್ರೆ ಮುಗಿದ ಮೇಲೆ ಆತ ಹಬ್ಬ ಆಶೀರ್ವಾದ ತಗೊಳತ್ನಾಗ ಅವಾಗ ಮಾತಾಡ್ಕೊಂಡಿರ್ತೀವಿ ಈ ಸಲ ಏನಾಗುತ್ತೆ ಅಂತ.
ಸರ್ ಮುಂದ್ಲ ವರ್ಷ ಅನ್ನತ್ಲೆ ಈಗ?
ಹ್ಮ್ ಹೌದು, ಈ ವರ್ಷನೇ ತಯಾರು ಮಾಡೋದು.
ಹಾ
ಯಾಕಂದ್ರೆ ಅದಕ್ಕೆ ಬೇಕು ಸಿದ್ಧತೆ ಮಾಡ್ಕೋಬೇಕಲ್ಲ.
ಹಾ
ಯಾಕಂದ್ರೆ ಬಾಣಸಿಗರು ಬೇಕಾಗುತ್ತವೆ. ಸೊ ಇದು ಮಾಡೋರು ಎಷ್ಟು ಜನ ಸಿಗ್ತಾರ, ಸಿಗಲ್ಲ.
ಹಾ
ಆ ಟೈಮಲ್ಲಿ ಸಾಕಷ್ಟು ಜಾತ್ರೆಗಳಿರ್ತವೆ, ಕೆಲವೊಂದು ಕಾರ್ಯಕ್ರಮಗಳಿರ್ತವೆ. ಸೊ ಮದುವೆ ಮುಂಜೆ ಅಂತ ಇರ್ತವೆ, ಅದಕ್ಕೆಲ್ಲ ಮಂದಿ ಫಿಕ್ಸ್ ಆಗಿರ್ತಾರ. ಸೊ ಇಲ್ಲಿ ನಮಗೆ ಪರ್ಟಿಕ್ಯುಲರ್ ಆಗಿ ಬರೋರು ಬೇಕಲ್ಲ, ಹಂಗಾಗಿ ನಾವು ವರ್ಷಗಟ್ಲೆನೆ ಇದ್ರ ಬಗ್ಗೆ ವಿಚಾರ ಮಾಡ್ತಾ ಇರ್ತೀವಿ, ಏನು ಮಾಡೋದು ಏನಿಲ್ಲ ಅನ್ನೋದ್ರ ಬಗ್ಗೆ ತೀರ್ಮಾನ ತಗೊಂಡು ಅದ್ರ ಮುಖಾಂತರ ಕೆಲಸ ಸ್ಟಾರ್ಟ್ ಮಾಡಿ ಒಂದು ತಿಂಗಳು ಮಾತ್ರ ಪೂರ್ತಿ ಇದ್ರ ವರ್ಕೇ ಇರುತ್ತೆ, ಈ ಥರ ಇರುತ್ತೆ.
ಹ್ಮ್ ಗ್ರೇಟ್. <laughs> ಖಂಡಿತವಾಗ್ಲು ಸರ್. ಬರ್ರಿ ಸರ್, ಸ್ಟಾಕ್ ಎಲ್ಲೆಲ್ಲಿ ಹೊಟ್ಟಿದೆ? ಇಟ್ಟು ಇಟ್ಟು
ಇದೆ ಈ ಸದ್ಯಕ್ಕಿದೆ, ಸ್ಟಾಕ್ ಇದೆ.
ಹಾ
ಈಗ ಇದೆಲ್ಲ ಮಾಡಿದ್ನ ಪ್ಯಾಕ್ ಮಾಡ್ತಾ ಇದ್ದಾರೆ, ತಾವು ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಪ್ಯಾಕಿಂಗ್ ಆಗ್ತಾ ಇದೆ.
ಹಾ
ನಾವು ಬಟರ್ ಪೇಪರ್ ಬಳಸಿ, ಒಳ್ಳೆ ಕ್ವಾಲಿಟಿ ಪೇಪರ್ ಬಳಸಿ ಮತ್ತು ಟ್ರೇಗಳಿಗೆ ಸ್ಟಾಕ್ ಮಾಡ್ತಾ ಇದ್ದಾರೆ.
ಹಾ ಹಾ
ಸ್ವಲ್ಪ ಡ್ರೈ ಆದ ತಕ್ಷಣ ಸ್ಟಾಕ್ ಮಾಡಿಡ್ತಾರೆ. ಸೊ ಈಗ ನಾವು ಈ ಕಡೆ ಭಾಗ ಎಲ್ಲ ಮಾಡ್ತಕ್ಕಂಥದ್ದು.
ಕಟಿಂಗ್ ಮಾಡ್ತಾರ ತಾಯಂದ್ರು.
ಹಾಂ, ಎಲ್ಲ ರೆಡಿ ಮಾಡಿ ಹಾಕ್ತಾ ಇರ್ತಾರೆ ನೋಡಿ.
ಹ್ಮ್
ಈಗ ಇದೆಲ್ಲ ಈ ಥರ ರೆಡಿ ಆಗಿದೆ ಮೈಸೂರು ಪಾಕ್. ಇದನ್ನು.
ಎಣ್ಣಿನ ನಾವು ಒಬ್ಬ ನಮ್ಮ ಸಿಂಧನೂರಲ್ಲೇನೆ ಗಾಣದಲ್ಲಿ ಇದನ್ನ ಶುದ್ಧವಾದ ಎಣ್ಣೆ ಅದನ್ನ ನಾವು ಬ್ಯಾರಲಲ್ಲಿ ತೊಗೊಂಬರ್ಬೇಕಂದ್ರೆ ಕಷ್ಟ, ಬ್ಯಾರಲ್ಲು ಸಿಗ್ತಾ ಇಲ್ಲ.
ಹಾ
ಹಿಂಗಾಗಿ ನಾವು ಒಂದು ಐಡಿಯಾ ಮಾಡಿದ್ವಿ, ಬ್ಯಾರಲ್ ಅಂತಂದ್ರೆ ಮತ್ತೆ ಅದಕ್ಕೆಲ್ಲ ಪಂಪ್ ಮಾಡಬೇಕು, ಇದು ಮಾಡಬೇಕು, ಸಮಸ್ಯೆ ಆಗುತ್ತೆ. ಆ ವಿಚಾರವಾಗಿ ನಾವೇನ್ ಮಾಡಿದ್ವಿ, ಒಂದು ಎರಡು ಸಾವಿರ ಲೀಟರ್ದು ಎರಡೂವರೆ ಸಾವಿರ ಲೀಟರ್ದು ಒಂದೊಂದು ಸಿಂಟೆಕ್ಸ್,
ಸರ್, ಹೊಸ ಸಿಂಟೆಕ್ಸ್ ತಗೊಂಡ್ಬಿಟ್ರಿ.
ಅದ್ರ ಸಂಬಂಧ ಅಂತಾನೆ ನಾವು ಹೊಸ ಸಿಂಟೆಕ್ಸ್ ಅನ್ನ ಪರ್ಚೇಸ್ ಮಾಡಿ ಈ ಒಂದು ಸಿಸ್ಟಮ್ ಅಲ್ಲಿ ನಮಗೆ ಅನುಕೂಲ ಆಗತ್ತ ಇದು ಎಣ್ಣೆ ತಗೊಳ್ಳಕ್ಕೆ ಅಂತ ಹೇಳಿ ಎರಡೂವರೆ ಸಾವಿರದ ಎರಡು ಸಿಂಟೆಕ್ಸ್ ಅನ್ನ ಪರ್ಚೇಸ್ ಮಾಡಿ ಐದು ಸಾವಿರ ಲೀಟರ್ ಎಣ್ಣೆನ ಇದ್ರಾಗ ಹಾಕೊಂಡ್ ಬಂದಿದ್ವಿ.
ಸ್ನೇಹಿತರೆ ನೋಡಿ, ನಾವು ಎಣ್ಣಿನ ಬ್ಯಾರ್ಲಲ್ಲಿ ನೋಡಿರ್ತೀವಿ, ಪಾಕೆಟ್ ಅಲ್ಲಿ ನೋಡಿರ್ತೀವಿ, ಆದ್ರ ಸಿಂಟೆಕ್ಸ್ ಅಲ್ಲಿ ಎಣ್ಣೆ ನೋಡ್ತಿರೋದು ಇದೇ ಫಸ್ಟ್ ಟೈಮ್. ಎಷ್ಟ್ ಎಷ್ಟ್ ಸಾವಿರ ಲೀಟರ್ ಸರ್ ಎಣ್ಣೆ?
ಐದು ಸಾವಿರ ಲೀಟರ್.
ಐದ್ ಸಾವಿರ ಲೀಟರ್ ಎಣ್ಣೆ.
ಹೌದು,
ಗ್ರೇಟ್. ಇಲ್ಲಿ ನೋಡಿ ಟ್ಯಾಂಕ್, ನೀರಿನ ಟ್ಯಾಂಕ್ ನೀವು ಮನೆ ಮೇಲೆ ಏನ್ ಇಡ್ತೀರಲ್ಲ ಸಿಂಟೆಕ್ಸ್, ಸುಪ್ರೀಂ ಸಿಂಟೆಕ್ಸ್, ಆ ಟ್ಯಾಂಕ್ ಅಲ್ಲಿ ಎಣ್ಣೆ ತಂದ್ಬಿಟ್ಟಿದ್ದಾರೆ ಸರ್. ಅಷ್ಟೊಂದು ಎಣ್ಣೆ ಬೇಕಾ ಸರ್ ಇದಕ್ಕೆ?
ಅದು ಬೇಕಾಗತ್ತೆ, ಎಷ್ಟು ಬೇಕು ಎಣ್ಣೆ, ಇದಕ್ಕಿಂತ ಹೆಚ್ಚಿನ ಮಟ್ಟದಾಗೂ ಬೇಕಾಗತ್ತೆ. ನಾವು ಐದು ಸಾವಿರ ಲೀಟರ್ ಈಗ ಏನ್ ನಮ್ಮ ಬಾಣಸಿಗರ ಒಂದು ಸೂಚನೆ ಮೇರೆಗೆ ಅಷ್ಟು ತಗೊಂಡ್ ಬಂದಿದ್ವಿ.
ಸೊ ಬೇಕಂದ್ರೆ ಮತ್ತೆ ಎಣ್ಣೆ ತರಿಸ್ಬೇಕು.
ಮತ್ತೆ ಬೇಕಾದ್ರೆ ಮತ್ತೆ ತರಲೇಬೇಕು.
ಆ, ಅಜ್ಜನ್ ಜಾತ್ರೆಯಲ್ಲಿ ಎಲ್ಲದು ಮಾಸ್ ಲೆಕ್ಕದಲ್ಲಿ ಬರುತ್ತೆ ಅಂತ ನಾವು ಮಾತಾಡ್ತಿರ್ತೀವಿ, ಆದ್ರ ಎಣ್ಣೆ ಹಿಂಗತೆ ಬ್ಯಾರ್ಲಾಗ ತಗೊಂಡ್ಬಂದಿದ್ದು ಇದ ಫಸ್ಟ್ ಟೈಮ್ ನಾನು ನೋಡಕ್ ಕುಂದ್ರೆ. ಯಾಕಂದ್ರೆ ಟಿನ್ ಹೆಂಗ್ ನೋಡಿರ್ತೀವಿ, ಈ ತರ ಬ್ಯಾರ್ಲಲ್ಲಿ ನೋಡಿರ್ತೀವಿ.
ಹೌದು,
ಆ, ಗಾಣ ಇದ್ರದ್ದೇನು ಮಿಲ್ಲಿನ ಬ್ಯಾರ್ಲಾಗ ನೋಡಿರ್ತೀವಿ.
ನಮಗೆ ಡ್ರಮ್ಮಲ್ಲಿಕ್ಕಿಂತ ಅದು ಈಸಿ ಅನಿಸ್ತು.
ಹಾ ಹಾ
ಹಿಂಗಾಗಿ ನಾವು ಒಂದು ಅದು ವಿಚಾರ ಮಾಡಿ ಆ ಸಿಂಟೆಕ್ಸ್ ಪರ್ಚೇಸ್ ಮಾಡಿದ್ವಿ.
ಗ್ರೇಟ್ ಗ್ರೇಟ್ ಸರ್.
ಹಾ,
ಸಕ್ಕರೆ ಹಿಟ್ಟು ಎಲ್ಲ ಹೆಂಗ್ ತಗೊಂಬಂದಿರಿ ನೋಡ್ರಿ ಸರ್, ತೋರಿಸ್ರಿ.
ಅದು ಎಲ್ಲ ನಾವು ಒಂದು ಗಾಡಿ ಮಾಡ್ಕೊಂಡ್ ಬಂದಿದ್ವಿ ಇಲ್ಲಿ. ಆಮೇಲೆ ಇಲ್ಲಿ ನಾಲ್ವಡ ಅಂತೇಳಿ ಒಂದು ಇಲ್ಲೇ ಮ- ಈ ಕೊಪ್ಪಳದವರು, ಅವ್ರ ಹತ್ರ ನಾವು ಅದನ್ನ ಅರವತ್ತು ಕ್ವಿಂಟಲ್ ಸಕ್ಕರೆಯನ್ನ ಪರ್ಚೇಸ್ ಮಾಡಿದ್ವಿ.
ಇಲ್ಲೇ ಪರ್ಚೇಸ್ ಮಾಡ್ರಿ, ಅಂದ್ರೆ ಟ್ರಾನ್ಸ್ಪೋರ್ಟ್ ಸುಮ್ಮನೆ ಸಮಸ್ಯೆ ಆಗತ್ತಂತ.
ಇಲ್ಲಿ ಇಲ್ಲಿ ಕೊಪ್ಪಳದಲ್ಲೇ ಪರ್ಚೇಸ್ ಮಾಡಿದ್ವಿ. ಹಾ, ಅಲ್ಲಿ ಸಮಸ್ಯೆ ಆಗತ್ತೆ ಅಂತೇಳಿ ಅವ್ರಿಗೆ ಹೇಳಿದ್ವಿ ನಾವು, ಆನ್ ಇಲ್ಲೇ ಡೋರ್ ಡೆಲಿವರಿ ಕೊಡ್ಬೇಕಂತೇಳಿ. ಅವ್ರು ಇಲ್ಲೇ ತೊಗೊಂಬಂದು ಕೊಟ್ಟಿದ್ದಾರೆ.
ಆ, ನಡ್ರಿ ಸರ್, ಸಕ್ಕರೆ ನೋಡ್ರಿ.
ಇದೆ ಇದು ಹಸಿ ಕಡಲೆ ಹಿಟ್ಟು, ಆಮೇಲೆ ಇದು ಸಕ್ಕರೆ, ಅರವತ್ತು ಕ್ವಿಂಟಲ್ ಸಕ್ಕರೆ.
ಇದಿಷ್ಟು ಸರ್ ಸಕ್ಕರೆ. ಓ, ಈಗ ಆಲ್ರೆಡಿ ಖಾಲಿ ಆಗೈತೆ ಅರ್ಧ.
ಆಲ್ರೆಡಿ ಈಗ ವರ್ಕ್ ನಡೆದಿದೆ. ಆಲ್ರೆಡಿ ಈಗ ಕೆಲವೊಂದಿಷ್ಟು ಹೋಗಿದೆ, ಕೆಲ ಇಷ್ಟು ಉಳ್ಕೊಂಡಿದೆ.
ಓ, ಮೂರ್ ಕ್ವಿಂಟಲ್ ತುಪ್ಪ, ಆ, ಸ- ಐದ್ ಐದ್ ಸಾವಿರ ಲೀಟರ್ ಎಣ್ಣೆ ಇದೆಲ್ಲ ಬಳಸಿ ಮಾಡ್ದ ಮೈಸೂರು ಪಾಕು ಎಷ್ಟು ಕ್ವಿಂಟಲ್ ಆಗ್ಬೋದು ಸರ್, ಅಥವಾ ಎಷ್ಟು ಟನ್ ಆಗ್ಬೋದು ಅಂತ?
ಮೂರ್ ಮೂರ್ ಕ್ವಿಂಟಲ್ ತುಪ್ಪ, ಐದು ಸಾವಿರ ಲೀಟರ್ ಎಣ್ಣೆ, ಟೋಟಲ್ ಒಂದು ನೂರ ಎಪ್ಪತ್ತು ಕ್ವಿಂಟಲ್.
ಹಾ,
ನಮ್ಮ ಅಂದಾಜಿನ ಪ್ರಕಾರ ಇದೆಲ್ಲ ಸೇರಿ ಒಂದು ನೂರ ಎಪ್ಪತ್ತು ಕ್ವಿಂಟಲ್ ಆಗತ್ತೆ ಮೈಸೂರು ಪಾಕ್.
ಮೈಸೂರು ಪಾಕು ಒಂದು ನೂರ ಎಪ್ಪತ್ತು ಕ್ವಿಂಟಲ್ ಮೈಸೂರು ಪಾಕು, ಒಂದು ನೂರ ಎಪ್ಪತ್ತು ಕ್ವಿಂಟಲ್ ಮೈಸೂರು ಪಾಕು ತಿನ್ನಕ್ಕೆ ನಮ್ ಭಕ್ತರು ಬರ್ತಾರೆ ಈ ವರ್ಷ ಜಾತ್ರೆಗೆ.
ಮೈಸೂರು ಪಾಕ್ ಟೋಟಲಿ ಎಲ್ಲ ಅಜ್ಜನ ಆಶೀರ್ವಾದದಿಂದ ಆದ ಪುಣ್ಯ ಇದು. ನಮ್ಗೆ ಕೊಟ್ಟಿರೋದು ದೊಡ್ಡ ಪುಣ್ಯದ ಕೆಲಸ ಇದು ಅವ್ರಿಗೆ, ಅಪ್ಪಾಜಿ ಅವ್ರದ್ದು.
ರೈಟ್, ಎಂತ ವಿಷಯ ಸರ್ ಇದು. ಒಂದು ನೂರ ಎಪ್ಪತ್ತು ಕ್ವಿಂಟಲ್, ಒಂದು ನೂರ ಎಪ್ಪತ್ತು ಕ್ವಿಂಟಲ್ ಮೈಸೂರು ಪಾಕು ಇವತ್ತು ನಮ್ ಗವಿ ಮಠದಲ್ಲಿ ತಯಾರಾಗ್ತಾ ಇದೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ನೂರ ಎಪ್ಪತ್ತು ಕ್ವಿಂಟಲ್ ಮೈಸೂರು ಪಾಕು ಒಂದ್ ಕಡೆ ಇತ್ತಂತಂದ್ರೆ ಸಿಹಿ ಬೆಟ್ಟನೇ ತಯಾರಾದಂಗ ಇರುತ್ತೆ, ಸಿಹಿದ ಗುಡ್ಡ. ಸೊ ಗ್ರೇಟ್.
ಅಜ್ಜನ ಗುಡ್ಡದ ಪ್ರಕಾರನೇ ಇದು ಆ ನಡಿಬೇಕಂತ ಹೇಳಿ ಅದೇ ಪ್ರಕಾರವಾಗಿ ನಾವು ಆ ಅಜ್ಜ ಕೊಟ್ಟಿದ್ದಾನೆ ಶಕ್ತಿನ, ಅದನ್ನ ಅಜ್ಜನಿಗೆ ನಾವು ಇದನ್ನ ಕಾಣಿಕೆ ರೂಪವಾಗಿ ಅರ್ಪಿಸ್ತಾ ಇದೀವಿ.
ಹಾ ಹಾ ಅರ್ಪಿಸೋದಷ್ಟೇ. ಗ್ರೇಟ್ ಗ್ರೇಟ್ ಸರ್. ಈಗ ಆ, ಸಕ್ರೆ ಹಿಟ್ಟು ಎಲ್ಲ ತಗೊಂಬಂದಿದ್ದು ಅಥವಾ ಇದೆಲ್ಲ ಇದೆಲ್ಲದಕ್ಕೂ ಒಂದು ಅಂದಾಜು ಖರ್ಚು ಎಷ್ಟಂತ ಆಗ್ಬೋದು ಸರ್?
ನಮಗಿದು ಅಂದಾಜು ಖರ್ಚು ಹೆಚ್ಚು ಕಮ್ಮಿ ಒಂದು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತು ಲಕ್ಷ ನಾವು ವೆಚ್ಚ ಅಂದಾಜು ಮಾಡಿದೀವಿ.
ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಒಂದು ಸಣ್ಣ ಗೆಳೆಯರ ಬಳಗ ಒಂದು ಇಪ್ಪತ್ತು ಲಕ್ಷ ಖರ್ಚು ಮಾಡಿ, ಅದು ಪ್ರತಿ ವರ್ಷ, ಪ್ರತಿ ವರ್ಷ ಹತ್ತು ವರ್ಷದಿಂದ ಹತ್ತು ವರ್ಷದಿಂದ ಪ್ರತಿ ವರ್ಷ ಇಪ್ಪತ್ತು ಲಕ್ಷ ರೂಪಾಯಿ ಅಂದಾಜು ಇಟ್ಕೊಳ್ಳಿ, ಅದು ಹೆಚ್ಚು ಕಡಿಮೆ.
ಹೌದು, ಪ್ರತಿ ವರ್ಷ. ಹಾ, ಹತ್ತು ವರ್ಷದಿಂದ.
ಇನ್ನು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಇಷ್ಟೆಲ್ಲ ಸೇವೆ ಮಾಡ್ತಾ ಇದಾರೆ ಅಂತಂದ್ರ ಆ ಸಿಂಧನೂರು ಗೆಳೆಯರ ಬಳಗಕ್ಕೆ ನನ್ನ ಕಡೆಯಿಂದ ತುಂಬ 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 ಹೃದಯದ ಧನ್ಯವಾದಗಳನ್ನ ಹೇಳ್ಬೇಕು.
ಹಾ,
ಯಾಕಂದ್ರೆ ಇವತ್ ನೋಡಿ ಸಿಂಧನೂರು, ಎಲ್ಲಿಯ ಸಿಂಧನೂರು, ಎಲ್ಲಿಯ ಕೊಪ್ಪಳ, ಇಲ್ಲಿಗೆ ಬಂದು ಅವರು ನಮ್ಮ ಅಜ್ಜನ ಜಾತ್ರೆಗೆ ಸೇವೆ ಸಲ್ಲಿಸ್ತಾರೆ ಪ್ರತಿ ವರ್ಷ. ನನಗಂತರ ನಿಜವಾಗ್ಲೂ ಇದು ಮನತುಂಬಿ ಹೇಳ್ತೀನಿ, ಬಹಳ ಅಂತ ಬಹಳ ಹೆಮ್ಮೆ ಪಡುವಂತ ವಿಷಯ, ಬಹಳ ಖುಷಿ ಪಡುವಂತ ವಿಷಯ. ನನ್ನ ಕಡೆಯಿಂದ ಸಿಂಧನೂರು ಬಳಗದ ಗೆಳೆಯರ ಬಳಗಕ್ಕೆ ಪ್ರಣಾಮಗಳನ್ನ ತಿಳಿಸ್ತೀನಿ ಇವತ್ತು.
ನಮಸ್ತೆ ನಮಸ್ತೆ ನಮಸ್ತೆ.
ಈಗ ಆಲ್ರೆಡಿ ಹಿಂಗತೆ ಟ್ರೇಗೆ ಹಾಕಿ ಇಟ್ಬಿಡ್ತೀರಿ ಸರ್ ಈಗ.
ಹ್ಞೂ ಸರ್.
ಓಕೆ, ಹಿಂಗತೆ ಈಗ ಎಷ್ಟು ಟ್ರೇ ತುಂಬೈತೆ ಸರ್?
ಹ್ಞೂ, ಈಗ ಒಂದು ನೂರು ಆಗ್ಯಾವ ಸರ್ ಈಗ.
ಸರ್ ಒಂದ್ ನೂರು ಟ್ರೇ.
ಹಾಂ ಸರ್.
ಏ ಬರ್ರಿ ಸರ್, ಎಲ್ಲಿ ಸ್ನೇಹಿತರೆ ನೋಡಿ, ಈಗ ಸರ್, ಬೆಳಗ್ಗೆ ಎಷ್ಟು ಗಂಟೆ ಶುರು ಮಾಡಿರಿ ಸರ್?
ಬೆಳಗ್ಗೆ ಆರು ಗಂಟೆಗೆ ಸರ್.
ಬೆಳಿಗ್ಗೆ ಆರು ಗಂಟೆಗೆ.
ಹಾಂ ಸರ್.
ಈಗ ಸರಿ ಸುಮಾರು ಒಂಬತ್ತು ಹತ್ತು ಗಂಟೆ ಆಯ್ತು.
ಹ್ಞೂ ಸರ್.
ಇಷ್ಟೊತ್ತಿಗೆ ನೂರು ಟ್ರೇ ಆಗ್ಬಿಡ್ತಿ.
ಆಗೈತೆ ಸರ್.
ಗ್ರೇಟ್. ಇಲ್ಲಿ ನೋಡಿ ಸ್ನೇಹಿತರೆ, ನೂರು ಟ್ರೇ ಈ ತರ ತುಂಬಿದೆ ಅಂತೆ ಆಲ್ರೆಡಿ.
ಹ್ಞೂ ಸರ್.
ನೋಡಿ, ಬಿಸಿ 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 ಆದಂತ ಮೈಸೂರು ಪಾಕು ನೀವೆಲ್ಲ ಸವಿಯಕ್ಕೆ ರೆಡಿಯಾಗಿ ನಮ್ಮ ಅಜ್ಜನ ಜಾತ್ರೆಯಲ್ಲಿ.
ಹೌದು.
ನಮ್ಮ ಸಿನ್ನೂರು ಗೆಳೆಯರ ಬಳಗದ ವತಿಯಿಂದ ನೋಡಿ ಎಷ್ಟ್ ಎಂತ ಅದ್ಭುತ ಕಾರ್ಯ ಮಾಡ್ತಾ ಇದಾರೆ. ಸುಮಾರು ಇಪ್ಪತ್ತು ಲಕ್ಷದಷ್ಟು ಖರ್ಚಾಗುತ್ತಂತೆ ಇದಕ್ಕೆ. ಈ- ಸುಮಾರು ಒಂದು ಇಪ್ಪತ್ತು ಲಕ್ಷ ರೂಪಾಯಿದಷ್ಟು ಇದಕ್ಕೆ ಖರ್ಚು ಬರುತ್ತಂತೆ. ನೋಡಿ, ಪ್ರತಿ ವರ್ಷದಂತೆ ಈ ವರ್ಷನೂ ಅವರು ಸ್ವೀಟ್ ತಯಾರು ಮಾಡ್ತಾ ಇದಾರೆ. ಹೋದ ವರ್ಷ ಜಿಲೇಬಿ ಮಾಡಿದ್ರು, ಈ ವರ್ಷ ಮೈಸೂರು ಪಾಕ್ ಮಾಡ್ತಾ ಇದಾರೆ. ನೋಡಿ, ನೀವೆಲ್ಲ ಇನ್ನೂ ಜಾತ್ರೆಗೆ ಬಂದಿಲ್ಲ ಅಂದ್ರೆ ಬೇಗ ಬರೋಕ್ ತಯಾರಾಗಿ.
ತಡಿ, ಬರ್ತಾನೆ ಒಳ್ಳೆ.
ನೋಡಿ, ಬಿಸಿ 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 ಆದಂತ ಮೈಸೂರು ಪಾಕ್ ಬರೀತಾ ಇದಾರೆ ಅಣ್ಣವರು.